ಯೋ ಬಿರ್ನೆ ಬಾರಯ್ಯ, ಟೈಮ್ ಆತದೆ.
ಅಳಿಯಂದ್ರೆ ಅಳಿಯಂದ್ರೆ ಎಲ್ಲಿ ನಿಮ್ ಕೈ ಕೊಡಿ.
ಯಾಕೆ ಮಾವಯ್ಯ?
ಕೊಡಿ ಹೇಳ್ತೀನಿ.
ತಗೊಳ್ಳಿ. ಏ ಇದೆಲ್ಲ ಯಾಕೆ ತರಕ್ ಹೋದ್ರಿ ಮಾವಯ್ಯ?
ಹೇ, ಇದೆಲ್ಲ ನಿಮ್ಮ ಅತ್ತೆ ಏರ್ಪಾಟು ಅಳಿಯಂದ್ರೆ.
Muddu Sose, Muddu Sose.
ನಮ್ಮ ಅಟ್ಟಿಗೆ ಯಾರೇ ಬಂದ್ರುವೆ ನಮ್ ಕೈಯಾರೆ ಅರ್ಶನ ಕುಂಕುಮ ಹಚ್ತೀವಿ. ನೀವು ಬ್ಯಾಸರ ಮಾಡ್ಕೋಬೇಡಿ, ಕಣ್ಣೀರು ಒರ್ಸ್ಕೊಳ್ಳಿ. ಅವರಿಗೆ ನಿಮ್ ಮ್ಯಾಲಿರೋ ಪಿರುತಿಯಿಂದ ಕೋಪ ಮರೆ ಮಾಡ್ತೈತೆ ಆಟೆಯ. ಒಂದಲ್ಲ ಒಂದು ದಿನ ಅವ್ರಿಗೆ ನಿಮ್ ಮ್ಯಾಲಿರೋ ಕೋಪ ಎಲ್ಲ ಕಮ್ಮಿ ಆಯ್ತದೆ, ಪಿರುತಿ ತಾನಾಗೆ ಬರ್ತದೆ. ಅದಕ್ಕೆ ಸಮಯ ಬೇಕು ಆಟೆಯ.
ಮದ್ವೆ ಆದ್ಮೇಲೆ ತವ್ರ ಮನೆ ಕಡೆಯಿಂದ ಸಿಗ್ತಾ ಇರೋ ಮೊದಲನೇ ಉಡುಗೊರೆ ವಿದ್ಯಾ. ನಿಜವಾಗ್ಲು ನಂಗೆ ಇವತ್ತು ಸ್ಯಾನ ಖುಷಿ ಆಯ್ತದೆ. ನನ್ನ ತಮ್ಮಂಗೆ ನಿಂತರ ಸುಂದರವಾದ ಅಕ್ರೆ ಪ್ರೀತಿ ವಾತ್ಸಲ್ಯ ಇರೋ ಹುಡುಗಿ ಸಿಕ್ಕಿರೋದಕ್ಕೆ ನಂಗೆ ಹಾಲು ಕುಡ್ದ ಸಂತೋಷ ಆಯ್ತದೆ ಕಣವ. ನೀವಿಬ್ರು ನೂರ್ ಕಾಲ ಸುಖವಾಗಿರ್ಬೇಕು. ಇರು, ಬಾಗ್ನ ಕೊಡ್ತೀನಿ.
ನೋಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ಇದೇನಾರ ಭದ್ರನ್ ಕಿವಿಗ್ ಬಿದ್ರೆ ಏನಾಗದೆ ಅಂತ ಯಾರಾದ್ರೂ ಒಬ್ರು ಯೋಚನೆ ಮಾಡಿದೀರಾ? ಅವನಿನ್ನು ಬಾಳಿ ಬದುಕ್ಬೇಕಾಗಿರೋನು. ಅವನೇನಾದ್ರೂ ಹೆಚ್ಚು ಕಡಿಮೆ ಮಾಡಿ ಜೈಲ್ ಸೇರ್ಕೊಂಡ್ರೆ ನಾವೆಲ್ಲ ನೆಮ್ಮದಿಯಾಗಿರಕ್ಕಾಗ್ತದೆ?
ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಗನ ಜೀವನ ಹಾಳಾಗಬಾರ್ದು. ಈ ವಿಷಯನೆಲ್ಲರೂ ಇಲ್ಲಿಗೆ ಬಿಟ್ಬಿಡಿ. ಅವಳು ಯಾವತ್ತೋ ನಮ್ಮ ಪಾಲಕ್ಕೆ ಸತ್ತೋಗ್ಬಿಟ್ಟವಳೆ. ಅವಳ ನೆನಪುಗಳು ಇವತ್ತಿಗೆ ಕೊನೆ ಆಗ್ಬಿಡ್ಲಿ. ಯಾವುದೇ ಕಾರಣಕ್ಕೂ ಈ ವಿಷಯ ಭದ್ರಂಗೆ ಗೊತ್ತಾಗೋದು ಬೇಡ.
ವಿದ್ಯಾ, ಗಂಡನ್ ಮನೆಗ್ ಹೋಗ್ಬೇಕಾದ್ರೆ ನೀನ್ ಹಿಂಗ್ ಹತ್ಕೊಂಡ್ ನಿಂತ್ಕೊಂಡ್ರೆ ಅಳಿಯಂದ್ರೆ ಏನ್ ಅನ್ಕೊಳಕಿಲ್ಲ ಹೇಳು.
ಯಾಕೋ ಅವ್ವ ನಿಮ್ಮೆಲ್ರೂ ಬಿಟ್ಟು ಹೋಗಕ್ಕೆ ಮನ್ಸೇ ಇಲ್ಲ.
ಇದೊಳ್ಳೆ ಕತೆ ಆಯ್ತಲ್ಲ ಇದ್ಯಾ? ಮದ್ವೆ ಆದ್ಮೇಕೆ ಅಪ್ಪನ ಮನೇಲೆ ಇರಕ್ಕಾಗತ್ತೆ?
ನೋಡವ್ವ, ಹೆಣ್ಣಿಗೆ ಮದ್ವೆ ಆದ್ಮ್ಯಾಕೆ ಗಂಡನ್ ಮನೆನೇ ಅವಳ ಮನೆ, ಇದು ಬರೀ ತವ್ರ ಮನೆ. ನೀನಿಲ್ಲಿರಕ್ ಆಗಕ್ಕಿಲ್ಲವ್ವ. ಹಿಂಗೆ ಯಾವಾಗ್ಲಾದ್ರೂ ಹಬ್ಬಕ್ಕೋ ಹರಿದಿನಕ್ಕೋ ಬಂದು ಒಂದ್ ನಾಲ್ಕ್ ದಿನ ಇದ್ಬಿಟ್ಟು ಹೋಗ್ಬೇಕು ಆಟೆಯ. ನೋಡು, ನೀನೀಗ ಸಣ್ಣ ಹುಡ್ಗಿ ಅಲ್ಲ, ಹಿಂಗೆಲ್ಲ ಅಳ್ಬಾರ್ದು, ಕಣ್ವರ್ಸ್ಕೊ.
ಅಕ್ಕ, ನೀನ್ ಹೊಂಟೋದ್ಮ್ಯಾಕೆ ನಾನು ಒಬ್ಳೆ ಹೆಂಗೆ ಇರ್ಲಿ? ನನ್ ಜೊತೆಗೆ ಆಟ ಆಡಕ್ಕೂ ಇಲ್ವಲ್ಲೇ ನೀನು. ನಂಗ್ ಶಾನೆ ಬೇಜಾರಾಯ್ತದ.
ಏ ಸರು, ನಿನ್ಗೀಗ ಎರಡ್ ಕೊಡ್ತೀನಿ ನೋಡು. ಹಂಗೆಲ್ಲ ಮಾತಾಡಿ ಅವಳನ್ನ ಯಾಕೆ ಅಳಿಸ್ತೀಯ ನೀನು? ಸುಮ್ಕಿರು.
ಅತ್ತೆ, ನಾವೀಗ ಬೈಕ್ನಾಗ ಹೋಯ್ತೀವಿ. ನಮ್ಮ ಬ್ಯಾಗ್ಗಳನ್ನೆಲ್ಲ ಕ್ವಾಟ್ಲೆ ಆಮ್ಯಾಗ ಬಂದು ತಗೊಂಡೋಯ್ತಾನೆ.
ಸರಿ ಅಳಿ ಅಂದ್ರೆ.
ಏನಮ್ಮೆ, ನಮ್ಮ ಹಟ್ಟಿಗೆ ಹೋಗೋದು ಬೇಡ, ಇನ್ನೊಂದು ದಿನ ಇಲ್ಲೇ ಇದ್ಬಿಡೋಣ ಅನಿಸ್ತಿದ್ಯೇ?
ಅಳಿ ಅಂದ್ರೆ ಹಂಗೆಲ್ಲ ಏನೂ ಇಲ್ಲ ಬಿಡಿ.
ಅತ್ತೆ, ನಂಗೂ ಅರ್ಥ ಆಯ್ತದೆ. ಯಾವ ಹೆಣ್ಗೆ ಆದ್ರೂ ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಸ್ಯಾನೆ ನೋವಾಯ್ತದೆ.
ಲೇ ರತ್ನ, ಹಿಂಗ್ ಮಾತಾಡ್ತಾ ನಿಂತ್ಕೊಂಡ್ರೆ ಆದದೆ? ಮಳೆಗಾಲ, ಬಿರ್ನೆ ಕಳ್ಸ್ಕೊಡು.
ಹ್ಞೂ ಅತ್ತೆ, ಮಳೆ ಯಾವಾಗ ಬರ್ತದೋ ಯಾವಾಗ ಹೋಯ್ತದೋ ಒಂದು ಗೊತ್ತಾಗಕ್ಕಿಲ್ಲ. ಯೋ ಬಿರ್ನೆ ಬಾರಯ್ಯ, ಟೈಮ್ ಆತದೆ.
ಅಳಿಯಂದ್ರೆ ಅಳಿಯಂದ್ರೆ ಎಲ್ಲಿ ನಿಮ್ ಕೈ ಕೊಡಿ.
ಯಾಕೆ ಮಾವಯ್ಯ?
ಕೊಡಿ ಹೇಳ್ತೀನಿ.
ತಗೊಳ್ಳಿ. ಏ ಇದೆಲ್ಲ ಯಾಕೆ ತರಕ್ ಹೋದ್ರಿ ಮಾವಯ್ಯ?
ಹೇ, ಇದೆಲ್ಲ ನಿಮ್ಮ ಅತ್ತೆ ಏರ್ಪಾಟು ಅಳಿಯಂದ್ರೆ.
ಅತ್ತಮ್ಮ, ಏನಿದೆಲ್ಲ?
ಅಳಿಯಂದ್ರೆ ನಿಮ್ ತವ ಏನು ಇಲ್ಲ ಅಂತೇನ್ ನಾವ್ ಇದ್ ಕೊಡ್ತಾ ಇಲ್ಲ. ಇಲ್ಲಿ ಗಂಟ ಎಣ್ಣೆತ್ತೋರಾಗಿ ನಾವ್ ಏನೂ ಮಾಡಿಲ್ಲ. ಜೊತೆಗೆ ನೀವೂನು ನಮ್ಗೇನು ಬ್ಯಾಡ ಅಂತಾನೆ ಹೇಳಿದೀರ. ಈಗ ನೀವು ಈ ಹುಡುಗರನ್ನ ತಕೊಂಡ್ರೆ ನಮ್ ಮನ್ಸ್ಗೂ ಸಮಾಧಾನ ಆಯ್ತದೆ.
ಹೌದು ಅಳಿಯಂದ್ರೆ, ನೀವು ತಕೊಂಡ್ರೆ ನನ್ಗೂ ಸಮಾಧಾನ ಆಯ್ತದೆ.
ಸರಿ, ನಿಮ್ ಖುಷಿಗೆ ನಾನು ಅಡ್ಡಿ ಮಾಡಕ್ಕಿಲ್ಲ. ಸರಿ ಹಾಕಿ ಮಾವ.
ಸರು, ಚೆನ್ನಾಗ್ ಕಾಣ್ತದ ಅಂತ ಕೇಳ್ತಿದ್ಯಲ್ಲ, ಹೆಂಗ್ ಕಾಣ್ತಾ ಇದೆ ನೋಡು.
ಸಂದ ಕಾಣ್ತದಪ್ಪ.
ಪೋಸ್ಟ್ ಪೋಸ್ಟ್.
ನಮ್ಮನೆ ಪೋಸ್ಟ್ ಬಂದಿದೆಯಲ್ಲ, ನಮ್ಗೆ ಯಾರಪ್ಪ ಪೋಸ್ಟ್ ಕಳ್ಸೋ ಅಂತ ವ್ಯಕ್ತಿ ಇರೋದು? ಸರು, ಹೋಗ್ ನೋಡವಾ.
ಸರಿಯಪ್ಪ. ಪೋಸ್ಟಾ?
ಹೌದು ಮೇಡಮ್.
ಯಾರಿಗೆ?
ಭದ್ರೇಗೌಡ ಅನ್ನೋರಿಗೆ ಬಂದಿದೆ.
ಭದ್ರೇಗೌಡ್ರ ಅವ್ರಿಗೇನಕ್ಕೆ ಇಲ್ಲಿಗೆ ಬರತ್ತೆ?
ನಂಗೆ ಗೊತ್ತಿಲ್ಲ ಮೇಡಮ್, ಇದೇ ಅಡ್ರೆಸ್ಸಿಗೆ ಬಂದಿದೆ.
ಹೌದಾ, ಕೊಡಿ.
ಹ್ಞೂ.
ಭಾವಂಗ್ ಯಾಕೆ ನಮ್ಮನೆ ಅಡ್ರೆಸ್ಸಿಗೆ ಬಂದಿದೆ? ಭಾವ ಭಾವ, ಲೆಟ್ರು ನಿಮ್ಗೆ ಬಂದಿರೋದು.
ಗೌಡ್ರೆ, ನಿಮ್ಗೆ ಯಾರಾದ್ರೂ ಲೆಟರ್ ಬರ್ದ್ರೆ ಆ ಮನೆ ಅಡ್ರೆಸ್ ಕೊಡ್ಬೇಕು, ಈ ಮನೆ ಅಡ್ರೆಸ್ ಕೊಟ್ಟವ್ರೆ.
ನನ್ಗೆ ನಮಗೆ ಗೊತ್ತು, ಈ ಲೆಟ್ರ್ ನೋಡಿದ್ರೆ ತಾನೇ ಗೊತ್ತಾಗೋದು. ನೋಡ್ತೀನಿ ತಡಿ.
ಯಾಕಣಿದ್ರೆ ಆ ಕಾಗದ ಬರ್ದಿರೋದು ಯಾರು? ಅದ್ರಲ್ಲಿ ಏನಿದ್ದದು?
ಪೊಲೀಸ್ರಿಗೆ ಫೋನ್ ಮಾಡಿ ನನ್ ಮದ್ವೆ ನಿಲ್ಲಂಗ್ ಮಾಡಿ ನಮ್ಮ ಅಪ್ಪಯ್ಯನ ಜೈಲಿಗೆ ಕಳಿಸ್ದವಳು ಯಾರು ಅಂತ ಈ ಪತ್ರದಾಗ ಬರ್ದದೆ.
ಅಮ್ಮಿ, ಮಾವಯ್ಯ ಮಾಡಿಸ್ಕೊಟ್ಟಿದ್ ರಿಂಗು ಬೋ ಪಸಂದ್ ಆಗತ್ ಕಣಮೆ.
ಹೌದು, ನಂಗ್ ಡಿಸೈನ್ ಬೋ ಇಷ್ಟ ಆಯ್ತು.
ಆ ಹೊಸ ಗ್ಲಾಸ್ ಕೊಡಿಲಿ.
ಒಂದ್ ನಿಮಿಷ ನಿಲ್ಸಿ,
ಏನಾಯ್ತು?
ಒಂದ್ ನಿಮಿಷ ಬನ್ನಿ ನೀವು. ನಮಸ್ತೆ ಮೇಡಮ್, ಸಂದಾಗಿದ್ದೀರಾ?
ನಮಸ್ತೆ ಕಣಮ್ಮ. ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಹೇಗಿದೀಯಾ?
ನಾನ್ ಸಂದಾಗಿವ್ನಿ ಮೇಡಮ್. ಇವ್ರು ನಮ್ಮ ಯಜಮಾನ್ರು ಭದ್ರೇಗೌಡ್ರು ಅಂತ.
ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್. ನಾನ್ ಚೆನ್ನಾಗಿವ್ನಿ, ನೀವು?
ಸರ್, ನಿಮ್ಗೇನಾದ್ರೂ ಕೆಲಸ ಕಾರ್ಯ ಇದ್ದು ಏನಾದ್ರೂ ಅರ್ಜೆಂಟ್ ಅಲ್ಲಿ ಇದ್ದೀರಾ?
ಹಂಗೇನಿಲ್ಲ, ಹೇಳಿ ಮೇಡಮ್ ಅವರೇ.
ಒಂದ್ ಐದ್ ನಿಮಿಷ ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡ್ಬೇಕಿತ್ತು, ಮಾತಾಡ್ಬೋದಾ?
ಪರವಾಗಿಲ್ಲ, ಹೇಳಿ ಮೇಡಮ್, ಏನ್ ತೊಂದರೆ ಇಲ್ಲ.
ಜನ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಹಾಗೆ ವಿದ್ಯಾ ನಿಮ್ ಕೈ ಹಿಡಿಯಕ್ಕೆ ತುಂಬಾ ಪುಣ್ಯ ಮಾಡಿದಾಳೆ ಅಂತಾನು ಹೇಳಿದ್ರು. ಮತ್ತೆ ವಿದ್ಯಾನ ನೀವು ತುಂಬಾ ಚೆನ್ನಾಗಿ ನೋಡ್ಕೋತಿದ್ದೀರಾ ಅಂತಾನು ಹೇಳಿದ್ರು.
ಒಬ್ಬ ಗಂಡನಾಗಿ ನಾನು ನನ್ನ ಕರ್ತವ್ಯ ಮಾಡ್ತಾ ಇದ್ದೀನಿ ಆಟೆಯ ಮೇಡಮ್.
ನೀವು ವಿದ್ಯನ್ಗೆ ತುಂಬಾ ಸಪೋರ್ಟಿವ್ ಆಗಿದ್ದೀರಾ, ಬೆನ್ನೆಲುಬಾಗಿದ್ದೀರಾ ಅನ್ನುವಂತಹ ಕಾರಣಕ್ಕೆ ನಾನು ಈ ವಿಷಯನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಬಡತನದ ನೆರಳಲ್ಲಿ ಅರಳಿರೋ ಪ್ರತಿಭೆ ನಮ್ ವಿದ್ಯಾ. ಕನಸುಗಳಿಗೆ ರೆಕ್ಕೆ ಇಲ್ಲ, ಹಾರೋದಕ್ಕೆ ಗಾಳಿ ಅಗತ್ಯ ಇಲ್ಲ, ಛಲ ಒಂದಿದ್ರೆ ಸಾಕು, ಏನ್ ಬೇಕಾದ್ರೂ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿರೋಳು ನಮ್ ವಿದ್ಯಾ.
ಮೇಡಮ್ ಅವರೇ, ಅದೇನ್ ಹೇಳ್ಬೇಕು ಅನ್ಕೊಂಡಿದ್ದೀರೋ ಅದನ್ನ ನೇರವಾಗಿ ಹೇಳಿ.
ನಿಜ ಹೇಳ್ಬೇಕು ಅಂದ್ರೆ ನಮ್ಮ ವಿದ್ಯನಂತ ಟ್ಯಾಲೆಂಟೆಡ್ ಸ್ಟೂಡೆಂಟು ನಮ್ ಸುತ್ತಮುತ್ತ ಹಳ್ಳಿಯಲ್ಲಿ ಯಾರು ಇಲ್ಲ. ಅವಳು ಪ್ರಿಪ್ರೇಟರಿ ಎಕ್ಸಾಮ್ ಅಲ್ಲೇನೆ ಆರ್ನೂರಕ್ಕೆ ಐನೂರ ತೊಂಬತ್ತೆಂಟು ಮಾರ್ಕ್ಸ್ ತಗೊಂಡಿರುವಂತವಳು. ಅವಳು ಮೇನ್ ಎಕ್ಸಾಮ್ ಬರ್ದಿದ್ರೆ ಇಡೀ ಜಿಲ್ಲೆಗೆ ಫಸ್ಟ್ ಬರ್ತಿದ್ಲು. ಅಷ್ಟರಲ್ಲಿ ಅವಳು ಮದ್ವೆ ಆಗೋಯ್ತು. ಅದೇನೋ ಹೇಳ್ತಾರ ನೋಡ್ರಿ, ಬೆರಳಿಲ್ದಿರೋಂಥವನ್ಗೆ ಬಂಗಾರದ ಉಂಗ್ರ ಕೊಟ್ರು ಅನ್ನೋ ಹಾಗೆ ಕನಸುಗಳಿಂದ ಅವಳನ್ನ ದೂರ ಇಟ್ಮೇಲೆ ನೀವು ಬಂದಿದ್ದೀರ ಭರವಸೆ ಕೊಡಕ್ಕೆ ಅಂತಾನೆ ಅವಳು ಬಾಳಲ್ಲಿ.
ಮೇಡಮ್ ಅವರೇ, ಈಗ ಏನ್ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಾ?
ಯಾಕೆ ನೀವು ಮುಂದೆ ಅವಳನ್ನ ಓದಿಸ್ಬಾರ್ದಾ? ವಿದ್ಯಾ ಚೆನ್ನಾಗ್ ಓದಿ ಒಬ್ಬ ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ ಕನ್ಸು ಆಸೆ ಕಟ್ಕೊಂಡಿದ್ಲು. ನೀವ್ ಯಾಕೆ ಅವಳನ್ನ ಮುಂದೆ ಓದಿಸ್ಬಾರ್ದು?